ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಇಂತಿದೆ. ಬೋನದೊಳಗೊಂದು ಆನೆ ಇದ್ದಿತ್ತು, ಬೋನ ಬೆಂದಿತ್ತು, ಆನೆ ಬದುಕಿತ್ತು. ಇದೇನು ಸೂಚಿಕವಯ್ಯ? ದೇವ ಸತ್ತ, ದೇವಿ ಕೆಟ್ಟಳು, ಆನು ಬದುಕಿದೆನು ಗುಹೇಶ್ವರ. ಬೋನದೊಳಗೊಂದು ಆನೆ ಇದ್ದಿತ್ತು, ಬೋನ ಬೆಂದಿತ್ತು, ಆನೆ ಬದುಕಿತ್ತು. ಇದೇನು ಸೂಚಿಕವಯ್ಯ? ದೇವ ಸತ್ತ, ದೇವಿ ಕೆಟ್ಟಳು, ಆನು ಬದುಕಿದೆನು ಗುಹೇಶ್ವರ, ಆನು ಬದುಕಿದೆನು ಗುಹೇಶ್ವರ. ಅಲ್ಲಮರು ಹೇಳುವ ಅನೇಕ ಸೂಚಿಕಗಳಲ್ಲಿ ಇದು ಒಂದು. ಬೋನಿನೊಳಗೆ ಆನೆ ಬಿದ್ದಿದೆ. ಬೋನು ಬೆಂಕಿ ಬಿದ್ದು ಸುಟ್ಟು ಹೋದರೂ ಆನೆ ಬದುಕಿದೆ ಎಂದರೆ ಸೂಚಿಕವಲ್ಲವೇ? ಆದರೆ ಇಲ್ಲಿ ಅಲ್ಲಮರು ಹೇಳುವಂತಹ ಬೋನು ನಮ್ಮ ದೇಹ, ಆನೆ ನಮ್ಮ ಆತ್ಮ. ಬೋನ ಸುಟ್ಟು ಹೋಗುವುದೆಂದರೆ ನಮ್ಮ ದೇಹ ಅಳಿದರೂ ಆನೆ ಬದುಕಿರುವುದು ಎಂದರೆ ನಮ್ಮ ಆತ್ಮ ಉಳಿದಿರುತ್ತದೆ. ದೇವ ಸತ್ತ, ದೇವಿ ಕೆಟ್ಟಳು ಎಂದರೆ ನಮ್ಮ ಮನಸ್ಸು ನಾನಾ ವಿಕಾರಗಳಲ್ಲಿ ಸಿಕ್ಕಿಕೊಂಡಿರುವ ಕಾರಣದಿಂದ ಅದಕ್ಕೆ ಶಿವ ಶಕ್ತಿಗಳ ತತ್ವದ ಮರೆ ಉಂಟಾಯಿತು ಎಂದರ್ಥ. ದೇಹದ ಬಂಧನದಲ್ಲಿರುವಂತಹ ಆತ್ಮಕ್ಕೆ ಆ ದೇಹ ಬಳಿದರೂ ನಾಶವಿಲ್ಲ, ಅದು ಅವಿನಾಶಿ. ಯಾರೂ ಕೊಲ್ಲಲಾಗದ, ಸುಡಲಾಗದ ಮಹಾಚೇತನ. ದೇಹದ ಮಮಕಾರ ಅಳಿದ ಕಾರಣ ನಾನು ಆ ಬಂಧನದಿಂದ ಮುಕ್ತನಾದೆ ಎನ್ನುತ್ತಾರೆ ಅಲ್ಲಮರು. ಬೋನದೊಳಗೊಂದು ಆನೆ ಇದ್ದಿತ್ತು, ಬೋನ ಬೆಂದಿತ್ತು, ಆನೆ ಬದುಕಿತ್ತು. ಇದೇನು ಸೂಚಿಕವಯ್ಯ? ದೇವಸತ್ತ, ದೇವಿ ಕೆಟ್ಟಳು, ಆನು ಬದುಕಿದೆನು ಗುಹೇಶ್ವರ, ಆನು ಬದುಕಿದೆನು ಗುಹೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.